ರಿಷಿಕ್ ವಿವಾನ್ ಗೌಡ ಅಂತ, RR ನಗರ ಕ್ಷೇತ್ರ JDS ವಕ್ತಾರ. ನಾನು ನಿಮ್ಗೆ ಕೇಳೋದು ಏನು ಅಂತಂದ್ರೆ, ಈಗ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರು ಗೋ ಬ್ಯಾಕ್ ಅಂತ ಹೇಳಿದ್ರು. ಅವ್ರಿಗೆ ಆಲ್ಟರ್ನೇಟಿವ್ ಆಗಿ ಒಂದು ಕ್ಷೇತ್ರ ಕೊಡ್ತಾರೆ. ನೀವು ನಾನು ಅಭಿವೃದ್ಧಿ ಮಾಡಿದ್ದೀನಿ, ಅಭಿವೃದ್ಧಿ ಮಾಡಿದ್ದೀನಿ 10 ವರ್ಷದಿಂದ ಅಂತ ಇಷ್ಟು ಹೇಳ್ಕೊಂತಾ ಇದ್ದೀರಾ. ಸೊ ಅಭಿವೃದ್ಧಿ ಮೇಲೇನೆ ಟಿಕೆಟ್ ಕೊಡೋವಂಥದ್ದು ಒಂದು ಮಾನದಂಡ ಆಗಿತ್ತು ಅಂತಂದ್ರೆ, ನಿಮಗೆ ಅಲ್ಲಿ ಟಿಕೆಟ್ ತಪ್ಪಿದ್ರು ಬೇರೆ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಾದ್ರು ನಿಮ್ಗೆ ಕೊಡಬೇಕಾಗಿತ್ತು. ಯಾಕೆ ನಿಮಗೆ ಬೇರೆ ಯಾವುದೋ ಒಂದು ಕ್ಷೇತ್ರದಲ್ಲೂ ಟಿಕೆಟ್ ಕೊಟ್ಟಿಲ್ಲ?
ಈಗ ನಿಮಗೆ ನೇರವಾಗಿ ಹೇಳಬೇಕು ಅಂದ್ರೆ ಒಂದೇ ಒಂದು ಲೈನಲ್ಲಿ ನಾನು ನಿಮ್ಗೆ ಆನ್ಸರ್ ಮಾಡಬೇಕು ಅಂತಂದ್ರೆ, ಈ ರಾಜಕಾರಣದಲ್ಲಿ ಹೇಗೆ ಅಂತಂದ್ರೆ, ನೀವು ಇಡೀ ದೇಶದ ರಾಜಕಾರಣವನ್ನು ನೆಹರು ಅವರಿಂದ ಪ್ರಾರಂಭ ಮಾಡಿ ಇಲ್ಲಿವರೆಗೂ ನೋಡಬೇಕು ಅಂದ್ರೆ, ಅವತ್ತು ನೆಹರು ಅವರಿಗೆ ಕೈ ಹಿಡಿಯೋಕೆ ಒಬ್ರು ಗಾಂಧಿ ಇದ್ರು. ಯಾಕಂದ್ರೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಆದಾಗ ಎಲ್ಲ ರಾಜ್ಯಗಳಿಂದ ಓಟ್ ತೆಗೆದುಕೊಂಡಾಗ ನೆಹರುಗೆ ಒಂದು ಓಟು ಬಂದಿರಲಿಲ್ಲ, ಎಲ್ಲ ಓಟುಗಳು ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ್ ಬಂದಿದ್ರು. ಆದ್ರೆ ಗಾಂಧಿ ಕೈ ಹಿಡಿದಿದ್ರಿಂದ ನೆಹರು ಪ್ರಧಾನಿ ಆದರು. ಇಲ್ಲಿ ರಾಜಕಾರಣದಲ್ಲಿ ಫಾದರ್ ಇರಬೇಕು, ಇಲ್ಲ ಗ್ರ್ಯಾಂಡ್ ಫಾದರ್ ಇರಬೇಕು, ಗಾಡ್ ಫಾದರ್ ಇರಬೇಕು, ಆಯ್ತಾ? ನನಗೆ ಫಾದರ್ ಇಲ್ಲ, ಗಾಡ್ ಫಾದರ್ ಇಲ್ಲ. ಹಾಗಾಗಿ ಇದನ್ನು ಜಾಸ್ತಿ ಬೆಳೆಸೋದು ಬೇಡ. ಇದನ್ನ ನೀವು ಈ ಒಂದು ರಾಜಕಾರಣವನ್ನು ನೀವು ಅರ್ಥ ಮಾಡಿಕೊಂಡ್ರೆ, ಒಂದು ನಿಮಗೆ ಅಪ್ಪ ಇರಬೇಕು, ಇಲ್ಲಂತ ದೇವರಂತ ಅಪ್ಪ ಇರಬೇಕು.
ತುಂಬ ತುಂಬ ಚರ್ಚೆ ಪ್ರತಾಪ್, ಏನೋ ಪರ್ಸನಲ್ ರೀಸನ್ನಿಗೆ ಟಿಕೆಟ್ ಮಿಸ್ ಮಾಡಿದ್ರು, ಪರ್ಸನಲ್ ರೀಸನ್ನಿಗೆ ಟಿಕೆಟ್ ಮಿಸ್ ಮಾಡಿದ್ರು, ಏನದು?
ನನಗೆ ಪರ್ಸನಲ್ ರೀಸನ್ ಇದೆ. ಏನು ಅಂತಂದ್ರೆ, ಒಂದೊಂದ್ಸರಿ ನಮ್ಮ ಏಳಿಗೆ ಇದೆಯಲ್ವಾ, ಅದೇ ಪರ್ಸನಲ್ ರೀಸನ್ ಆಗಿರುತ್ತೆ. ನಾನು ನಿಮಗೆ ಒಂದೆರಡು ವಿಚಾರ ಹೇಳಲಿಕ್ಕೆ ಬಯಸ್ತೀನಿ. ಈಗ ಭಾಳ ಸರಿ ರಾಜಕಾರಣದಲ್ಲಿ ಯಾರನ್ನ ಹಾಳು ಮಾಡಬೇಕು ಅಂತಂದ್ರೆ ತಂತ್ರಗಾರಿಕೆ ಇರ್ತವೆ, ತಂತ್ರಗಾರಿಕೆ ಬೇರೆ ಬೇರೆ ಇರ್ತವೆ. ಆದ್ರೆ ನಾನು ಎಲ್ಲರ ಜನಕ್ಕೆ ಇಲ್ಲಿ ಆಡಿಯನ್ಸಿಗೆ ಹೇಳೋವಂಥದ್ದು ಇಷ್ಟೇ. ಒಂದು, ನಮಗೆ ಒಬ್ಬ ಜನಪ್ರತಿನಿಧಿ ಆದವರಿಗೆ ಎರಡು ರೀತಿ ಅಕೌಂಟಬಿಲಿಟಿ ಇರುತ್ತೆ, ಅದು ಎಲ್ಲ ಮನುಷ್ಯನಿಗೂ ಇರುತ್ತೆ. ಒಂದು, ಪಬ್ಲಿಕ್ಕಿಗೆ ಅಕೌಂಟೇಬಲ್ ಆಗಿರ್ತೀವಿ ನಾವು, ಸಾರ್ವಜನಿಕರಿಗೆ ಹೊಣೆಗಾರರಾಗಿರ್ತೀವಿ. ಇನ್ನೊಂದು, ಫ್ಯಾಮಿಲಿಗೆ ಅಕೌಂಟೇಬಲ್ ಆಗಿರ್ತೀವಿ. ಒಬ್ಬ ಸಂಸದನಾಗಿ ನಾನು ಪಬ್ಲಿಕ್ಕಿಗೆ ನಾನು ವರ್ಕ್ ಅನ್ನೋದು ಅಕೌಂಟೇಬಲ್ ಆಗಿರ್ತದೆ. ನಾನು ಮಾಡಿರುವಂಥ ಕೆಲಸ ಅವ್ರಿಗೆ ಮುಖ್ಯ. ಇವನು ಕೆಲಸ ಮಾಡಿದಾನ ಇಲ್ವಾ, ಅದಷ್ಟೇ ಅವ್ರಿಗೆ ಮುಖ್ಯವಾಗಿರ್ತದೆ. ಫ್ಯಾಮಿಲಿಗೆ ಅಕೌಂಟೇಬಲ್ ಅಂತಂದರೆ ನಾನು ನನ್ನ ತಾಯಿಗೆ ಒಳ್ಳೆ ಮಗನಾಗಿದ್ದೀನ ಇಲ್ವಾ, ನನ್ನ ತಮ್ಮಂದಿರು ತಂಗಿಗೆ ಒಳ್ಳೆ ಅಣ್ಣನಾಗಿದ್ದೀನ ಇಲ್ವೋ, ನನ್ನ ಹೆಂಡತಿಗೆ ಒಳ್ಳೆ ಗಂಡನಾಗಿದ್ದೀನೋ ಇಲ್ವೋ, ನನ್ನ ಮಗಳಿಗೆ ಒಳ್ಳೆ ಅಪ್ಪನಾಗಿದ್ದೀನೋ ಇಲ್ವೋ, ಇದು ಫ್ಯಾಮಿಲಿಗೆ ಅಕೌಂಟೇಬಲ್.
ಎಸ್.
ಈ ಪಬ್ಲಿಕ್ಕಿಗೆ ಅಕೌಂಟೇಬಲ್ ಆಗಿರೋದು ವರ್ಕು, ಫ್ಯಾಮಿಲಿಗೆ ಅಕೌಂಟೇಬಲ್ ಆಗಿರೋದು ನಾವು ಅವ್ರನ್ನ ಹೇಗೆ ನೋಡ್ಕೋತೀವಿ ಅನ್ನೋದ್ರ ಮೇಲೆ ಇರುತ್ತೆ. ಇದೆರಡೂ ಬೇರೆ ಬೇರೆ ಆಗಿರ್ತದೆ. ಆದರೆ ನಮ್ಮಲ್ಲಿ ನಮ್ಮ ಮೈಸೂರಿನಲ್ಲಿ ಒಬ್ಬ, ಅವನು ಇವಾಗ ಟಿಕೆಟ್ ಕೊಟ್ಟಿದ್ದಾರೆ, ಅವನು ನಿಮ್ಮ ಚಾನೆಲ್ ಮುಖಾಂತರವಾಗಿ ಹೇಳ್ತೀನಿ, ಅವನು ಹೊಲಸು ಬಾಯಿಯ ಒಂದು ಏನು ಅಂತಂದರೆ, ಅವನು ಬಾಯಿ ತೆಗೆದ್ರೆ ಮೋರಿ ವಾಸನೆ ಬರುತ್ತೆ. ಅವನೇ ಇವತ್ತು ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್. ಈ ಮೋರಿ ಏನು ಮಾಡುತ್ತೆ ಅಂತಂದ್ರೆ ಆಗಾಗ ಇದು ವಾಸನೆ ಬರ್ತಾನೆ ಇರುತ್ತೆ. ಅವನೇನು ಮಾಡ್ತಾನೆ ಅಂತಂದ್ರೆ ಅವನು USP ಏನು ಗೊತ್ತಾ, ಯುನಿಕ್ ಸೆಲ್ಲಿಂಗ್ ಪ್ರಪೋರ್ಷನ್ ಅಂತ ಹೇಳ್ತಾರೆ. ಅವನು ಮಾರ್ಕೆಟ್ ಆಗುವಂಥದ್ದು ಏನು ಅಂತಂದ್ರೆ ಅವ್ನು ಹೊಲಸು ಬಾಯಿ. ಇವತ್ತು ಕಾಂಗ್ರೆಸ್ನವರು ಅವನಿಗೆ ಯಾಕೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ.
ಅವನು ಇಲ್ಲಿವರೆಗೂ ಅವನ ಯೋಗ್ಯತೆ ಏನು ಅಂತಂದರೆ ಅವನು ವಸೂಲಿ ಮತ್ತು ಬೇರೆಯವ್ರ ಬಗ್ಗೆ ಹೊಲಸು ಮಾತಾಡೋಂಥನು. ಇವನ್ನ ಏನಾಗುತ್ತೆ ಅಂದರೆ ಆಗಾಗ ಬಂದು ಏನಕ್ಕೆ ಹೇಳಿಕೆ ಕೊಡ್ತಾ ಇರ್ತಾನೆ, ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾನೆ, ಇನ್ನೊಂದು ಮಾತಾಡ್ತಾನೆ, ಜನರಿಗೆ ಒಂಥರ ಗಾಸಿಪ್ಪನ್ನು ಹಬ್ಸುವಂಥದ್ದು ಇಷ್ಟೇ. ಅವನ್ನ ಈ ಹಿಂದೆ 3 ಚುನಾವಣೆಯಲ್ಲಿ ಮೈಸೂರು ಜನ ಠೇವಣಿ ಕಳೆದ್ಬಿಟ್ಟಿದ್ದಾರೆ. ಆದ್ರೂ ಕೂಡ ಸಿದ್ದರಾಮಯ್ಯನವ್ರಿಗೆ ಅದು ಏನು ಅನಿವಾರ್ಯತೆಯಿಂದ ಅವ್ನು ಟಿಕೆಟ್ ಕೊಟ್ಬಿಟ್ಟಿದ್ದಾರೆ ಗೊತ್ತಿಲ್ಲ. ಮಹಾರಾಜನ ಗೆಲ್ಲಿಸ್ಬೇಕು ಅಂತ ಅವ್ರಿಗೂ ಪ್ರೀತಿ ಇತ್ತು, ಅದಕ್ಕೋಸ್ಕರ ಕಾಂಪಿಟೇಷನ್ನೇ ಮಾಡಿದ್ರೆ ಗೆಲ್ಲಿಸ್ಬೇಕು ಅಂತ ಟಿಕೆಟ್ ಕೊಟ್ಟಿದ್ದಾರೆ. ಅವ್ನು ಏನು ಮಾಡ್ತಾನೆ ಅಂತಂದರೆ ಈ ಥರ ಬಂದು ಹೇಳಿಕೆಗಳು ಕೊಡೋದು. ನಾನು ಒಂದು ಸರಿ ಎರಡು ಸರಿ ಹಿಂಗೆ ತಡ್ಕೊಳ್ತಾ ಇದ್ದೆ. ಕೊನೆಗೆ ಏನು ಮಾಡಿದೆ ಗೊತ್ತಾ, 5 ಅವನು ಒಟ್ಟು ಅಲಿಗೇಷನ್ಸ್ ನಾನು ಮಾಡಿದೆ. ಅವ್ನು ಎಲ್ಲ ಈಗ ಶಿಶುಪಾಲ 101 ತಪ್ಪು ಮಾಡೋರ್ಗು ಕೃಷ್ಣ ಕಾಯ್ತಿದ್ನಲ್ಲ, ಅಲ್ಲಿ ಹಾಗೇನೆ ನಾನು ಕೂಡ ನನಗೊಂದು ಸಾಲಿಡ್ ಪ್ರೂಫ್ಗಳು ಬೇಕಿತ್ತು, ಅದಕ್ಕೋಸ್ಕರ ಸುಮ್ಮನೆ ಇದ್ದೆ. ಕೊನೆಗೆ 5 ಅಲಿಗೇಷನ್ನ ತಗೊಂಡೋಗ್ಬಿಟ್ಟು ನಾನು ಅವನಿಗೆ ಲಾಯರಿಂದ ನೋಟಿಸ್ ಕಳಿಸ್ಲಿಲ್ಲ, ಸೀದಾ ಹೋಗಿ ಕೋರ್ಟಲ್ಲಿ PCR ಮಾಡಿದೆ, ಅಂದರೆ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದೆ. ನಾನು ವಿಟ್ನೆಸ್ ಬಾಕ್ಸಿಗೆ ಹೋಗಿ ನಿಂತ್ಕೊಳ್ಬೇಕು, ಎವಿಡೆನ್ಸನ್ನು ನಾನು ಕೊಡಬೇಕು, ಒಂದು ವಿಟ್ನೆಸ್ಸನ್ನು ನಾನು ಪ್ರೊಡ್ಯೂಸ್ ಮಾಡಬೇಕು. ಕೊಟ್ಟಾದ್ಮೇಲೆ ಕೋರ್ಟ್ ಕನ್ವಿನ್ಸ್ ಆಯಿತು ಅಂತ ಹೇಳಿದರೆ ಕ್ರಿಮಿನಲ್ ಕೇಸ್, ಡಿಫಮೇಷನ್ ಕೇಸನ್ನು ರಿಜಿಸ್ಟರ್ ಮಾಡುತ್ತೆ. ಅವನ ಮೇಲೆ 2 ಕೇಸನ್ನು ರಿಜಿಸ್ಟರ್ ಮಾಡಿದ್ದೀನಿ. ಇಲ್ಲ ಬೆಂಗಳೂರಿನಲ್ಲಿ ನೃಪತುಂಗ ರೋಡ್ನಲ್ಲಿರುವಂಥ ಕೋರ್ಟ್ನಲ್ಲಿ 2 ಕೇಸನ್ನು ರಿಜಿಸ್ಟರ್ ಮಾಡಿಬಿಟ್ಟು ಅವನ ಮೇಲೆ ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ. ಅದಾದಮೇಲೆ ಆ ಸಂದರ್ಭದಲ್ಲಿ ಅವನು ಬಂದ್ಬಿಟ್ಟು ಎವಿಡೆನ್ಸನ್ನು ಕೊಡಬೇಕಾಗುತ್ತೆ. ಅಷ್ಟು ಮಾತ್ರ ಅಲ್ಲ, 2 ಕೋರ್ಟ್ PCR ಮಾಡೋದು ಮಾತ್ರ ಅಲ್ಲ, ನಾನು ಹೋಗಿ ಇಂಜಂಕ್ಷನ್ ಕೂಡ ತಂದೆ. ಇಂಜಂಕ್ಷನ್ ತರಬೇಕಾದ್ರೆ ಅವನಲ್ಲಿ ಹೋಗಿ ಒಂದು ವೇಳೆ ನನ್ನ ಮೇಲೆ ಅವನ ಹತ್ರ ಏನೋ ಅಲಿಗೇಷನ್ ಮಾಡಿರೋದಕ್ಕೆ ಅವನ ಹತ್ರ ಏನಾದ್ರು ಸಾಕ್ಷ್ಯ ಇತ್ತು ಅಂತಂದ್ರೆ ಅಲ್ಲಿ ಸಾಕ್ಷ್ಯನ ಕೊಟ್ಬಿಟ್ಟು ಇಂಜಂಕ್ಷನ್ನ ವೆಕೆಟ್ ಮಾಡಿಸ್ಬೋದಿತ್ತು. ಅವನೇನು ಮಾಡ್ದ, ಪ್ರತಾಪ್ ಸಿಂಹ ವಾಸ ಇರೋದು ಮೈಸೂರಲ್ಲಿ, ನಾನು ಬೆಂಗಳೂರಲ್ಲಿ ಗಿರಿನಗರದಲ್ಲೂ ನಾನು ವಾಸದ ಮನೆ ಇದೆ, ಹಾಗಾಗಿ ನಾನು ಇಲ್ಲಿ ಹಾಕಿದ್ದೆ. ಒಂದು ಇದು ಪ್ಲೇಸ್ ಆಫ್ ರೆಸಿಡೆನ್ಸ್ ಬೇರೆದು, ಅದ್ರ ಮೇಲೆ ಆಧಾರದ ಮೇಲೆ ಅದನ್ನು ಕ್ವಾಶ್ ಮಾಡಬೇಕು ಅದು ಇದು ಅಂತ ಹೇಳ್ಬಿಟ್ಟು ಸ್ಟೇ ವೆಕೆಟ್ ಮಾಡಿಸ್ಬೇಕು ಅಂತ ಭಾಳ ಪ್ರಯತ್ನ ಮಾಡ್ದ. ಅಡಿಷನಲ್ ಅಡ್ವೊಕೇಟ್ ಜನರಲ್ ಬಂದರು, ಕಾಂಗ್ರೆಸ್ ಎಂಟೈರ್ ಮಷಿನರಿನ ಇದಕ್ಕೆ ಯೂಸ್ ಮಾಡ್ತು. ಲೋವರ್ ಕೋರ್ಟಲ್ಲಿ ಅದನ್ನು ಸ್ಟೇ ವೆಕೆಟ್ ಮಾಡ್ರು. ಸೀದಾ ಹೈಕೋರ್ಟಿಗೆ ಹೋಗಿ ಮತ್ತೆ ಸ್ಟೇ ತೊಗೊಂಬಂದೆ. ನಿನ್ನ ಹತ್ರ ಎವಿಡೆನ್ಸ್ ಇದೆ ಅಂತಂದರೆ, ನಿನ್ನ ಹತ್ರ ಏನಾದರೂ ಅವಹೇಳನಕಾರಿ ಇತ್ತು ಅಂತಂದರೆ ಕೋರ್ಟಿಗೆ ಕೊಡಪ್ಪ, ಕೋರ್ಟ್ ತೀರ್ಮಾನ ಮಾಡುತ್ತೆ. ದಿನಾ ಬೆಳಗ್ಗೆ ಬರೋದು, ಈ ಮನೆ ಪಕ್ಕದಲ್ಲಿ ಬೆಳಗ್ಗೆ ಇದ್ದ ಕೂಡಲೇ ಗಿಡ ಮರದಲ್ಲಿ ಕಾಗೆಗಳು ಕಾ ಕಾ ಅಂತಿರ್ತವಲ್ಲ, ಅವನು ಕಾ ಕಾ ಅನ್ನೋ ಕಾಂಗ್ರೆಸ್ ಹೋಗ್ತಾರ ಅವನು ಈ ಥರದಲ್ಲಿ ಹುಳ ಬಿಡ್ತಾ ಇರ್ತಾನೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಯಾರಿಗಾರೊಬ್ರಿಗೆ ಈಗ ಏನಾದ್ರು ಒಬ್ಬರನ್ನ ಯಾರನ್ನಾದ್ರು ರಾಜಕೀಯವಾಗಿ ತುಳಿಬೇಕು ಅಂತ ತಿಳ್ಕೊಳ್ಳಿ, ಏ ಅವ್ರ ಬಗ್ಗೆ ಇದಿತ್ತಂತಪ್ಪ, ಇದಿತ್ತು ನನಗೆ ಇದಿತ್ತು ಅಂತಂದ್ರೆ ತೋರ್ಸಪ್ಪ, ಸುಮ್ಮನೆ ಯಾಕೆ ಎಲ್ಲರ ಕಡೆ ಗಾಳಿ ನನಗೆ ಗುಂಡು ಹಾಕ್ತಾ ಇರ್ತೀಯ? ಈ ಥರ ಎಲ್ಲ ಮಾಡ್ರಿ. ನನಗೆ ಬೇಸರ ಆಗಿರೋದು ಈ ವಿಚಾರಗಳಲ್ಲಿ ಮಾಡ್ತಾರೆ. ಒಬ್ರನ್ನ ಭ್ರಷ್ಟ ಅನ್ನೋದು, ಅವ್ರು ಸರಿ ಇಲ್ಲ ಅನ್ನೋದು ಇದೆಯಲ್ಲ ಭಾಳ ಈಸಿ. ಯಾಕಂದರೆ ಜನ ಎವಿಡೆನ್ಸೇ ಕೇಳಲ್ಲ, ನಂಬ್ಕೊಬಿಡ್ತಾರೆ. ಈ ಥರ ಮಾಧ್ಯಮಗಳಲ್ಲೂ ಕೂಡ ನನಗೆ ಟಿಕೆಟ್ ನನ್ನ ತಪ್ಪಿಸೋ ಮೊದಲು ಮಾಧ್ಯಮಗಳಲ್ಲೂ ಕೂಡ ಗುಸುಗುಸುಬಿಟ್ರು.
ನಮಗೆಲ್ಲ ಇದರಲ್ಲಿ ಈ ನಾನು ಕೇಳಿದ್ದು ರಾಜಕಾರಣದಲ್ಲಿ ಅನುಪಡುಗಳಿಂದ ಲುಚ್ಚ ಲಫಂಗಗಳು ಭ್ರಷ್ಟರಿಗೂ ಕೂಡ ಎಲ್ಲರೂ ಇರ್ತಾರೆ. ಅಲ್ಲಿ ಹೋಗ್ಬಿಟ್ಟು ನೀವು ಯಾರು, ನೀವು ರಾಮನ್ ಥರ ನಾವು ವ್ಯಕ್ತಿತ್ವವನ್ನು ನಾವು ಇದು ಮಾಡೋಕ್ಕಾಗಲ್ಲ. ಎಲ್ಲ ಮಟ್ಟಕ್ಕೂ ಇಳಿತಾರೆ, ಎಲ್ಲ ಥರನೂ ಮಾಡ್ತಾ ಇರ್ತಾರೆ. ಅದನ್ನು ಅನುಭವಿಸ್ಬೇಕಾಗುತ್ತೆ, ಎದುರಿಸ್ಬೇಕಾಗುತ್ತೆ, ಅದನ್ನು ಮೆಟ್ಟಿ ನಿಲ್ಲಬೇಕಾಗುತ್ತೆ. ಆ ಕೆಲಸವನ್ನು ನಾನು ಮಾಡ್ತೀನಿ. ಇದು ಬಿಟ್ಟರೆ ಇನ್ನೇನೂ ಇಲ್ಲ. ಒಬ್ಬನ ರಾಜಕೀಯವಾಗಿ ತುಳಿಬೇಕು ಅಂತಂದರೆ ಅವನ ಚಾರಿತ್ರ್ಯ ಹರಣ ಮಾಡುವಂಥದ್ದು, ಅವನ ಬಗ್ಗೆ ಗುಸುಗುಸು ಹಬ್ಸುವಂಥದ್ದು, ಇವೆಲ್ಲ ಸರ್ವೇ ಸಹಜವಾದದ್ದು. ಅದರ ಆಚೆಗೆ ಇವ್ರ ಹತ್ರ ಮತ್ತಿನ್ನೇನೂ ಇಲ್ಲ.
ಸರ್, ನನ್ನ ಹೆಸರು ವಿಶಾಲ್ ಅಂತ, ಬ್ಯಾಂಗ್ಳೂರ್ ಸೆಂಟ್ರಲಿಂದ ಬಂದಿರೋದು. ನನ್ನೊಂದು ಸರಳ ಪ್ರಶ್ನೆ, ಮೈಸೂರಿಗೆ ಮೆಟ್ರೋ ತರೋದಕ್ಕೆ ಮುಂದೆ ಕೂಡ ನಿಮ್ಮ ಪ್ರಯತ್ನ ಇರುತ್ತಾ?
ಯಾವ್ದಾದ್ರು ಒಂದು ಕೆಲಸ ಆಗಬೇಕು ಅಂತ ಹೇಳಿದರೆ ನಾವು ನಮ್ಮ ಸ್ಥಾನ ಬಲದಿಂದ ಹೋಗಿ ನನ್ನ ಕ್ಷೇತ್ರದ ಜನರ ಪರವಾಗಿ ನನಗೆ ಮೆಟ್ರೋ ಕೊಡಿ, ಮೋನೋ ಕೊಡಿ, ಔಟರ್ ಪೆರಿಫರಲ್ ರಿಂಗ್ ಕೊಡಿ, ಅಥವಾ ಯಾವುದೋ ಟ್ರೈನ್ ಕೊಡಿ, ಹೊಸ ರೈಲ್ವೆ ಸ್ಟೇಷನ್ ಆಗಬೇಕು ಅಂತ, ಎಕ್ಸ್ಪ್ಯಾನ್ಷನ್ ಆಗಬೇಕು ಅಂತ, ಏರ್ಪೋರ್ಟ್ ಬೇಕು ಅಂತ ನಾವು ಕೇಳ್ತಿರ್ತೀವಿ. ಈಗ ನಾನು ಯಾವ ಸ್ಥಾನ ಬಲದಿಂದ ಹೋಗಿ ನಾನು ಕೇಳಲಿಕ್ಕಾಗುತ್ತೆ? ಇದು ಪ್ರಶ್ನೆ ಇದೆ. ಆದರೂ ಮೆಟ್ರೋ ತರ್ತೀನಿ, ಔಟರ್ ಪೆರಿಫರಲ್ ರಿಂಗ್ ರೋಡ್ ಮಾಡ್ತೀನಿ, ಕ್ರಿಕೆಟ್ ಸ್ಟೇಡಿಯಂ ಮಾಡ್ತೀನಿ, ಪ್ರತಿಯೊಂದನ್ನು ಹೇಳಿದೆ, ಎಲ್ಲ ಏರ್ಪೋರ್ಟು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆಲ್ಲ ದುಡ್ಡನ್ನು ತಂದಾಗಿದೆ, ಲ್ಯಾಂಡ್ ಅಕ್ವಿಷನ್ ಆಲ್ಮೋಸ್ಟ್ ಮುಗಿಯೋಕ್ಕಾಗಿದೆ. ಇವೆಲ್ಲ ವಿಚಾರಗಳಿದೆ. ಆದರೆ ಅವನ್ನೆಲ್ಲದನ್ನು ಕೂಡ ಪ್ರಗತಿಯಲ್ಲಿದ್ದಾವೆ. ನಾನು 10 ವರ್ಷ ಸಂಸದನಾಗಿ ಎಲ್ಲ ಅಧಿಕಾರಿಗಳ ಜೊತೆ ನಾನೊಂದು ಸ್ನೇಹ ಸಂಬಂಧ ಅವ್ರ ಜೊತೆ ಇಟ್ಕೊಂಡಿರೋದ್ರಿಂದ ಕೊಡಗು ಮತ್ತು ಮೈಸೂರು ಜನರ ಪರವಾಗಿ ಖಂಡಿತ ನಾನು ಈ ಕೆಲಸಗಳನ್ನೆಲ್ಲ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವ ಎಲ್ಲ ಪ್ರಯತ್ನ ಮಾಡ್ತೀನಿ, ತೆಗೆದುಕೊಂಡು ಹೋಗ್ತೀನಿ ನಾನು. ಈಗ ಮೈಸೂರು ಟು ಕುಶಾಲನಗರ ಹೈವೇದು ದುಡ್ಡು ಸ್ಯಾಂಕ್ಷನ್ ಮಾಡಿಸಿ ಈಗ ಕಾಮಗಾರಿ ಪ್ರಾರಂಭ ಆಗೋಗ್ಬಿಟ್ಟಿದೆ. ಅದರದ್ದೇನು ಮಧ್ಯದಲ್ಲಿ ನಾನು ಒಬ್ಬ ಸಂಸದನ ಹೋಗಿ ರಿವ್ಯೂ ಮಾಡೋಕ್ಕಾಗ್ದಲೇ ಇರ್ಬೋದು. ಆದರೆ NHIದು RO ಆಫೀಸಲ್ಲಿ, ರೀಜನಲ್ ಆಫೀಸಲ್ಲಿ ಕೂತ್ಕೊಂಡ್ಬಿಟ್ಟು ಅದು ಕಾಮಗಾರಿ ನಿಧಾನವಾಗಿ ಮಂದಗತಿನಲ್ಲಿ ನಡೀತಾ ಇದೆ, ಅದು ಕಳಪೆಯಲ್ಲಿ ನಡೀತಾ ಇದೆ ಅಂತ ಹೇಳಿ ಕೂತ್ಕೊಂಡು ನಾನು ಧ್ವನಿ ಎತ್ತೋದಕ್ಕೆ ನನ್ನ ಕೈಲಿ ಅವಕಾಶ ಇದೆ,
ಒಬ್ಬ ಜನಸಾಮಾನ್ಯನ ರೀತಿಯಲ್ಲಿ ಏನು ಮಾಡ್ಬೋದು?
ನಾನು ಮಾಡ್ತೀನಿ. ನಾನು ಈಗ ಒಂದೇನು ಗೊತ್ತಾ, ಅಧಿಕಾರ ಬಲದಿಂದ ಮಾಡ್ಬೋದು, ಇಲ್ಲಾಂದ್ರೆ ಹೋರಾಟದ ಬಲದಿಂದ ಮಾಡ್ಬೋದು.
ಎಸ್,
ಈಗ ಅಧಿಕಾರದ ಬಲ ಇಲ್ಲ ಅಂತಂದಾಗ ಹೋರಾಟದ ಬಲದಿಂದ ಮಾಡ್ತೀನಿ.
ಯದುವೀರವರು ಗೆಲ್ತಾರ ಈ ಸಲ?
ಕಾಂಗ್ರೆಸ್ನವರು ಆ ಮೋರಿಯಂತ ಬಾಯಿ ಇರುವಂತಹ ವಕ್ತಾರನಿಗೆ ಟಿಕೆಟ್ ಕೊಟ್ಟಿರುವಂಥದ್ದು ಯದುವೀರವ್ರನ್ನ ಗೆಲ್ಸೋದಕ್ಕೆ ಬಹಳ ದೊಡ್ಡ ಸಹಕಾರಿಯಾಗಲಿದೆ.
ಓಕೆ,
ಬಹಳ ದೊಡ್ಡ ಅಂತರದಿಂದಲೇ ಗೆಲ್ತೀವಿ.
ಸರ್, ನನ್ನ ಹೆಸರು ಉದಯ ಆರಾಧ್ಯ ಅಂತ. ರಾಜಕಾರಣ ಮತ್ತು ರಾಜಕಾರಣದಲ್ಲಿ ಸ್ಥಾನಮಾನಗಳು ಕೇವಲ ಹಣವಂತರು ಮತ್ತು ರಾಜಕಾರಣದ ಕುಟುಂಬ ಹಿನ್ನೆಲೆಯಿಂದ ಬಂದವರಿಗೆ ಅಂತ ಇದ್ದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿ ಅವರು ಒಬ್ಬ ಯುವಕನಿಗೆ, ನಿಮ್ಮಂಥವ್ರಿಗೆ ಅವಕಾಶ ಕೊಡ್ತಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡಿಕೊಂಡು ಒಂದು ಕಡೆ ನಿಮಗೆ ಟಿಕೆಟ್ ಮಿಸ್ ಆಗಿರೋದು ಅದನ್ನ ಗಮನದಲ್ಲಿಟ್ಕೊಂಡು, ಇನ್ನೊಂದು ಕಡೆ ನಿನ್ನೆ ಬಿಡುಗಡೆ ಆಗದಂತಹ ಕಾಂಗ್ರೆಸ್ ಪಟ್ಟಿ ಏನಿದೆ ಅಲ್ಲ, ಕಾಂಗ್ರೆಸ್ ಪಟ್ಟಿ ಅಭ್ಯರ್ಥಿಗಳ ನೋಡಿಕೊಂಡು ಯೋಚನೆ ಮಾಡೋದಾದ್ರೆ, ನನ್ನಂತ ರಾಜಕೀಯದಲ್ಲಿ ತೊಡಸ್ಕೊಳಕ್ಕೆ ಬಂದಿರುವಂಥ ಹುಡುಗರು, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ದಿದ್ದವರು, ಹಣವಂತರು ಇಲ್ದಿದ್ದವರು ಸ್ಫೂರ್ತಿ ಕಳ್ಕೊಳ್ತೀವ ನಿಜವಾಗ್ಲು?
ಅವ್ರ ಪ್ರಶ್ನೆಯ ತಾತ್ಪರ್ಯ ಏನು ಅಂದರೆ, ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾದಂಥವನು ರಾಜಕೀಯದಲ್ಲಿ ಬೆಳಿಬಹುದು ಅನ್ನೋ ಒಂದು ಏನೋ ಮನೋಭಾವನೆ ಬಂದಿತ್ತು ನಿಮ್ಮಂಥವ್ರನ್ನ ನೋಡಿ. ಬಟ್ ಇತ್ತೀಚೆಗೆ ಅದಿಲ್ಲ, ದುಡ್ಡಿದೆಯಾ, ನೀನು ಯಾರ ಮಗ, ಅದೇ ಜಾಸ್ತಿ ಮ್ಯಾಟರ್ ಆಗ್ತಿದೆ ಅಂತ, ಇನ್ಕ್ಲೂಡಿಂಗ್ ನಿಮ್ಮ ಕ್ಷೇತ್ರದಲ್ಲೂ.
ಈಗ ಜನರ ತಿಳುವಳಿಕೆಗೆ ಮೀರಿದಂಥ ಸತ್ಯಗಳು ಯಾವುದೂ ಇಲ್ಲ. ಹಾಗಾಗಿ ನಾನು ಜನರ ವಿವೇಚನೆಗೆ ಬಿಟ್ಟು ಬಿಡ್ತೀನಿ. ಆದರೆ ಈ ಥರದ ಪರಿಸ್ಥಿತಿ ಬದಲಾಗಬೇಕು ಅಂತಂದರೆ ಜನ ಬದಲಾಗಬೇಕು. ನಾನು ಅದಕ್ಕೆ ಹೇಳಿದೆ, ವಿಜಿಲೆಂಟ್ ಅಂಡ್ ಇನ್ಫಾರ್ಮ್ಡ್ ಸೊಸೈಟಿ ಇರಬೇಕು ಅಂತ. ಈಗ ಪ್ರತಾಪ್ ಸಿಂಹನ ಅಪ್ಪ ಯಾವುದೋ ಒಂದು ರಾಜಕಾರಣಿ ಆಗಿದ್ದ ಅಂತ ತಿಳ್ಕೊಂಬಿಡಿ. ನನಗೆ ನೀವು ಓಟ್ ಹಾಕ್ಬೇಕಾದ್ರೆ ನೀವು ಯೋಚನೆ ಮಾಡಬೇಕು, ಕೊನೆಗೆ ನನ್ನನ್ನೇ ನೀವು ಗೆಲ್ಲಿಸ್ಬಿಡ್ತೀರಿ ಅಂತ ತಿಳ್ಕೊಳ್ಳಿ. ಒಬ್ಬ ರಾಜಕಾರಣಿ ಮಗನನ್ನೇ ನೀವು ಗೆಲ್ಲಿಸ್ತೀರಿ ಅಂತಂದರೆ ತಪ್ಪು ನಿಮ್ದ ರಾಜಕಾರಣಿದ. ನೀವು ಸರಿಯಾಗಿ ಫಸ್ಟು. ಈಗ ಇಷ್ಟು ಜನ ಮಕ್ಕಳನ್ನ ಅವ್ರನ್ನ ಇವ್ರನ್ನ ಎಲ್ಲರೂ ಅವ್ರು ಬಳಸ್ತಾರೆ, ಅವ್ರ ಮಕ್ಕಳಿಗೆ MP ticket ಕೊಟ್ಟಿದ್ದಾರೆ ಎಲ್ಲ ಹೇಳ್ತಿದ್ದೀರಲ್ವಾ? ಯಾವ್ದು ಹಿನ್ನೆಲೆ ಇಲ್ಲದೆ ಇದ್ದವ್ರನ್ನ ನೀವು ಗೆಲ್ಸ್ಬಿಡಿ, ಅವಾಗ ಮಕ್ಳಿಗೆ ಟಿಕೆಟ್ ಕೊಡೋಕೆ ಹೆದರು ಬಿಡ್ತಾರೆ ಎಲ್ಲರೂ. ನೀವು ಮತ್ತೆ ಅವರಿಗೆ ಹೋಗಿ ಓಟ್ ಹಾಕ್ತೀರಿ, ಅವ್ರು ನಮ್ಮ ಜಾತಿಯವರ, ಅವ್ರು ಗೌಡನ, ಲಿಂಗಾಯತ್ನ, ಬ್ರಾಹ್ಮಣನ, SCನೋ STನೋ ಮುಸ್ಲಿಮೋ ಅಂತೇಳಿ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಕೂಡ ನಿಮಗೆ ಎಷ್ಟು ಜನಕ್ಕೆ ನೀವೆಲ್ಲ ಡಿಗ್ರಿ, ಮಾಸ್ಟರ್ ಡಿಗ್ರಿ ತೊಗೊಂಡಿದ್ದೀರಿ, ನಿಮ್ಮ ಜಾತಿ ಮೀರಿ ಏನಾದರೂ ಯಾವ ಥರ ಯೋಚನೆ ಮಾಡಿದ್ದೀರೇನ್ರಿ? ನಮ್ಮವನು ನಮ್ಮವನು ಅಂತೀರಿ ಎಲ್ಲರನ್ನು, ಆಯಿತಾ? ಅಂದರೆ ಎಲ್ಲ ಜಾತಿಗಳು ಕೂಡ, ಪ್ರಬಲ ಜಾತಿಗಳು ನಮ್ಮವು ನಮ್ಮವು ಅಂತವೆ, ಹಿಂದುಳಿದ ಜಾತಿಗಳು ನಮ್ಮವು ನಮ್ಮವರು ಅಂತಾರೆ. ಯಾವಾಗ ನಾವು ಕನ್ನಡಿಗರಾಗಿಯೋ ಭಾರತೀಯರಾಗಿಯೋ ಅಥವಾ ನಾವು ಹಿಂದೂಗಳಾಗಿಯೋ ಹಿಂಗೆ ಒಂದು ಈ ಥರ ಒಂದು ಅಂದರೆ ಇನ್ಕ್ಲೂಸಿವ್ ಮೈಂಡ್ಸೆಟ್ಟಿಂದ ನಾವು ಯೋಚನೆ ಮಾಡೋದು ಯಾವಾಗ? ನೀವೇ ಯೋಚನೆ ಮಾಡಲ್ಲ. ಓಟ್ ಹಾಕ್ಬೇಕಾದ್ರೆ ನೀವು ಹೋಗ್ಬಿಟ್ಟು ಅಲ್ಲಿ ಗೌಡ ಆಗಿ ಓಟ್ ಹಾಕ್ತೀರಿ, ಅಲ್ಲಿ ಬ್ರಾಹ್ಮಣ ಆಗಿ ಓಟ್ ಹಾಕ್ತೀರಿ, ಲಿಂಗಾಯತ ಆಗಿ ಓಟ್ ಹಾಕ್ತೀರಿ, SC ಆಗಿ ಓಟ್ ಹಾಕ್ತೀರಿ, ST ಆಗಿ ಓಟ್ ಹಾಕ್ತೀರಿ, ಕುರುಬರಾಗಿ ಓಟ್ ಹಾಕ್ತೀರಿ, ಸಾಬರಾಗಿ ಓಟ್ ಹಾಕ್ತೀರಿ. ಇಲ್ಲಿ ಬಂದ್ಬಿಟ್ಟು ಮತ್ತೆ ಅವ್ರ ಮಕ್ಕಳನ್ನೇ ತಂದರು ಇವ್ರನ್ನೇ ತಂದರು ಅಂತ ಹೇಳ್ತೀರಿ ನೀವು. ಫಸ್ಟ್ ನೀವು ಕನ್ನಡಿಗರಾಗಿ ಓಟ್ ಹಾಕ್ರಿ. ಈ ರಾಜ್ಯದ ಹಿತಾಸಕ್ತಿನ ಯಾರು ಕಾಪಾಡಬಲ್ಲರು? ನಂತರ ಯಾವುದೇ ಹಿನ್ನೆಲೆ ಇಲ್ಲದೆ ಇರುವಂಥ ಹುಡುಗನಿಗೂ ನಾವು ಅವಕಾಶ ಮಾಡಿಕೊಡ್ಬೇಕು ಅಂತ ಓಟ್ ಹಾಕಿ ನೋಡೋಣ.
ಸದಾನಂದ ಗೌಡರು ಒಂದು ಮಾತು ಹೇಳ್ತಾರೆ, ಅಂದರೆ ಅವರೇನೋ ಕಾಂಗ್ರೆಸ್ಸಿಂದ ಆಫರ್ ಬಂದಿತ್ತು ಅದು ಇದೆಲ್ಲ ಹೇಳಿದ್ಮೇಲೆ ನಾನು BJPಯಲ್ಲೇ ಇರ್ತೀನಿ, BJPಯ ಶುದ್ಧೀಕರಣ ಕಾರ್ಯ ಮಾಡ್ತೀನಿ ಅಂತ. Is he wrong? ಅಥವಾ ಈಶ್ವರಪ್ಪನವರು BJP 27 ಕ್ಷೇತ್ರಗಳನ್ನು ಕರ್ನಾಟಕದಲ್ಲಿ ಗೆಲ್ಲುತ್ತೆ, ಶಿವಮೊಗ್ಗದಲ್ಲಿ ಈಶ್ವರಪ್ಪ ಗೆದ್ದು BJPಗೆ ಸೇರಿಕೊಳ್ತಾರೆ ಅಂತ, ತಪ್ಪ ಅವರೆಲ್ಲ ಮಾಡ್ತಿರೋದು?
ನಾನು BJPಗೆ ಜಾಯ್ನ್ ಆಗಿ 10 ವರ್ಷ ಆಯಿತು.
ಹ್ಞೂ
10 ವರ್ಷನೂ MP ಆಗಿ ನಾನು ಕೆಲಸ ಮಾಡಿದ್ದೀನಿ. BJPಗೆ 40 ವರ್ಷ 50 ವರ್ಷ ಮಣ್ಣೊತ್ತಿರೋರು ಇದ್ದಾರೆ. ನಾನು ಅವ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಂಥ ಸರಿಯಾಗಲ್ಲ. ನಾನು ಅದಕ್ಕೆ ಇದು ಮಾಡಲ್ಲ. ನಾನು ಪಕ್ಷಕ್ಕೆ ಕೃತಜ್ಞನಾಗಿ ನಾನು ಯಾವ ರೀತಿ ವರ್ತಿಸಬೇಕು ಅದನ್ನು ನಾನು ವರ್ತನೆ ಮಾಡ್ಕೊಳ್ತೀನಿ. ನನಗೆ ಬೇರೆಯವರಿಗೆ ಅಡ್ವೈಸ್ ಮಾಡೋ ಅಂತ ನಾನು ಮಾಡೋಕ್ಕೋಗಲ್ಲ. ಯಾಕಂದ್ರೆ ಅಷ್ಟೊಂದು ನನಗೆ ಅನುಭವವಾಗಲಿ ಅಥವಾ ನನಗೆ ನಾನು ಅಷ್ಟೊಂದು ಪಕ್ಷವನ್ನು ಕಟ್ಟಿ ಯಾವುದೋ ಹಿನ್ನೆಲೆಯಲ್ಲಿ ಇರುವಂಥವನಲ್ಲ ನಾನು. ಹಾಗಾಗಿ ಅವ್ರ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ.
ಆದರೆ ನನ್ನ ನಡವಳಿಕೆಯಿಂದ ಪಕ್ಷಕ್ಕೆ ಯಾವುದೇ ರೀತಿ ಮುಜುಗರ ಆಗಬಾರ್ದು, ಪಕ್ಷಕ್ಕೆ ಹಿನ್ನಡೆ ಆಗಬಾರ್ದು. ಆ ರೀತಿ ನಡ್ಕೊಳ್ಳುವ ಮುಖಾಂತರವಾಗಿ ನಾನು ಒಂದು ಸಣ್ಣ ಮೇಲ್ಪಂಕ್ತಿ ಹಾಕೊಡ್ತಾ ಇದ್ದೀನಿ.
ಎಸ್,
ನೀವು ಸಾರ್ವಜನಿಕ ಜೀವನದಲ್ಲಿ ಇರ್ತೀರಾ ಅಥವಾ ಮತ್ತೆ ನೀವು ನಿಮ್ಮ ಹಳೆ ವೃತ್ತಿಗೆ ಹೋಗ್ತೀರಾ ಅಂತ ನಂದೊಂದು ವೈಯಕ್ತಿಕ ಪ್ರಶ್ನೆ ಸರ್.
ಅಂದ್ರೆ ಜರ್ನಲಿಸಮ್ ವಾಪಸ್ ಬರ್ತಾರೆ.
ಹೌದು, ಜರ್ನಲಿಸಮ್ ವಾಪಸ್ ಹೋಗ್ತೀರಾ? ಯಾಕಂದ್ರೆ ಈ ಕಲುಷಿತ ವಾತಾವರಣ ರಾಜಕಾರಣ ನಡೀತಾ ಇದೆ ಅಂತ ನಿಮ್ಮ ಬಾಯಲ್ಲೇ ಬಂದಿದೆ. ಅದರಿಂದ ಮನನೊಂದೇನಾದ್ರೂ ನೀವು ಆ ಥರ ಕೆಲಸ ಮಾಡ್ತೀರಾ ಇಲ್ಲ ಸಾರ್ವಜನಿಕ ಜೀವನದಲ್ಲೇ ಇರ್ತೀರಾ ಅನ್ನೋದು ನನ್ನ ವೈಯಕ್ತಿಕ ಪ್ರಶ್ನೆ.
ನಿಮಗೆ
ಯಾಕಂದ್ರೆ ನೀವು ತುಂಬಾ ಇನ್ಸ್ಪಿರೇಷನು. ನಿಮ್ಗೆ ಈ ತೊಂದರೆ ಆಗಿರೋದೆ ಹೈಯೆಸ್ಟು ಹಿಂದುತ್ವವಾದನ ಮಂಡಿಸಿದ್ದಕ್ಕೆ ಈ ಪನಿಷ್ಮೆಂಟ್ ಅಂತ ನಾನು ವೈಯಕ್ತಿಕವಾಗಿ ನಿಮ್ಗೆ ಹೇಳಕ್ ಬಯಸ್ತೀನಿ.
ನಾನು ನನ್ನ ಪ್ರಾರಂಭದಲ್ಲೇ ಹೇಳಿದೆ, ನಾನು ಪಲಾಯನ ಮಾಡೋನಲ್ಲ ಅಂತ ಹೇಳಿದೆ. ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಜೂನ್ 4ರ ನಂತರ ಅಲ್ಲ, ಜೂನ್ 4ರ ನಂತರ ಸಂಸದ ಅನ್ನೋ ಪದವಿ ಇರಲ್ಲ ಅಷ್ಟೇ. ಆದರೆ ನಾನು ನನ್ನ ಕೆಲಸ, ಪಕ್ಷ ಕಟ್ಟುವಂಥ ಕೆಲಸ, ಕಾರ್ಯಕರ್ತರ ಜೊತೆ ಇರುವಂಥ ಕೆಲಸ, ಹಿಂದುತ್ವಕ್ಕೆ ಹೋರಾಟ ಮಾಡುವಂಥ ಕೆಲಸ, ನಾನೇ ಒಂದು ರೀತಿಯಲ್ಲಿ ಒಂದು ವಾತಾವರಣ ಸೃಷ್ಟಿಸುವ ಹನುಮಾನ್ ಜಯಂತಿ ವಿಚಾರ ಇರ್ಬೋದು, ಎಲ್ಲ ವಿಚಾರದಲ್ಲೂ ನಾನು ಇದ್ದೇ ಇದ್ದೀನಿ, ಸಕ್ರಿಯವಾಗಿ ಇರ್ತೀನಿ. ನೀವೆಲ್ಲ ಏನು ಈಗ ನೋಡಿ, ಕಾಂಗ್ರೆಸ್ಸದ್ದು ಲಿಸ್ಟ್ ನೋಡಿದ್ರಿ, ಎಲ್ಲ ಮಕ್ಕಳು ಮರಿಗೆ ಕೊಟ್ಕೊಂಡಿದ್ದಾರೆ. ನೀವು BJPನೂ ಹೇಳ್ತಾ ಇದ್ದೀರಿ. ಆಯ್ತು, ಈಗ ನಾವೆಲ್ಲ ಸೇರ್ಬಿಟ್ಟು ನಾವೇ ಒಂದು ರೆವಲ್ಯೂಷನ್ ಮಾಡ್ಬಿಡೋಣ, ಸುಮ್ಮನೆ ರೀ. ನೀವು ನಮ್ಮ ಜೊತೆ ಕೈ ಜೋಡಿಸಿ, ನೀವು ನಮ್ಮ ಹಿತೈಷಿ ಆಗಿದ್ದೀರಲ್ಲ.
ನೀವು ನೇತೃತ್ವ ಸರಿ ಸರ್, ನೀವು ನೇತೃತ್ವ ವಹಿಸಿದ್ರೆ ಅದಕ್ಕೂ ರೆಡಿ ಇದೀವಿ ಸರ್. ಅಂದ್ರೆ ನೀವು ನೇತೃತ್ವ ವಹಿಸಿದ್ರೆ.
ನೋಡಿ, ಒಂದು ಕಾಲ ಪಕ್ವವಾದಾಗ ಎಲ್ಲರೂ ಕೂತು ಯೋಚನೆ ಮಾಡಿ ತೀರ್ಮಾನ ಮಾಡಿ ಜನರನ್ನು ಅದಕ್ಕೆ ಅಣಿ ಮಾಡಿಸ್ಬಿಟ್ಟು ಒಳ್ಳೆದನ್ನ ರಾಜಕೀಯ ಪಕ್ಷಗಳ ಒಳಗಡೆನೆ ಬೇಕಾದ್ರೆ ಬದಲಾವಣೆ ತರ್ಬೋದು, ಇಲ್ಲ ಹೊಸ ಯೋಚನೆನೂ ಮಾಡ್ಬೋದು, ಬಹಳಷ್ಟು ಅವಕಾಶಗಳಿರ್ತದೆ. ಆದರೆ ನಿಮ್ಮ ಥರ ಸಮಾಜದ ಬಗ್ಗೆ ಯೋಚನೆ ಮಾಡುವಂತಹ ಮನಸ್ಸುಗಳ ಸಂಖ್ಯೆ ಜಾಸ್ತಿ ಆಗಬೇಕು.
ಎಸ್,
ಆ ಜಾತಿ ಅನ್ನೋ ಒಂದು ಏನು ಕ್ಲಚಸ್ ಇದೆಯಲ್ಲ, ಅದರಿಂದ ಎಲ್ಲರೂ ಕೂಡ ನಿಮ್ಮ ಥರನೇ ಎಲ್ಲ ಯಂಗ್ಸ್ಟರ್ಸು ಹೊರಗಡೆ ಬರಬೇಕು.
ಸರ್, ಇವಾಗ ಅನಂತ್ ಕುಮಾರ್ ಹೆಗ್ಡೆ ಅವರು, ನಳಿನ್ ಕುಮಾರ್ ಕಟೀಲು, ಈಶ್ವರಪ್ಪರವರು ಮತ್ತು ನೀವು ಹಿಂದೂ ಪರವಾಗಿ ಹೋರಾಟ ಮತ್ತು ಹಿಂದೂ ಪರವಾಗಿ ಧ್ವನಿ ಜೋರಾಗಿ ಎತ್ತಿ ಹೋರಾಟ ಮಾಡಿರೋರು ಅಂಥವ್ರನ್ನೆಲ್ಲ ಸೈಡ್ ಲೈನ್ ಮಾಡ್ತಿದ್ದಾರೆ. ಯಾರಿದು, ಇದರಿಂದ ಯಾರಿದ್ದಾರೆ ಮತ್ತೆ ಯಾಕೆ ಮಾಡ್ತಿದ್ದಾರೆ? ಮತ್ತು ಇನ್ನೊಂದು ಪ್ರಶ್ನೆ ಬಂದ್ಬಿಟ್ಟು, ನಿಮ್ಮ ಫ್ಯೂಚರ್ ಪ್ಲಾನ್ ಏನಿದೆ, ಏನು ರೆಡಿ ಮಾಡಿದ್ದೀರಾ, ಏನು ಫ್ಯೂಚರ್ ಹೆಂಗೆ ನೀವು ಮೂವ್ ಮಾಡ್ತೀರಾ ಅಂತ ನನ್ನ ಪ್ರಶ್ನೆ ಸರ್.
ಅದೊಂದು ವಾದ ಇದೆ. ಯಾರು ಹಾರ್ಡ್ ಕೋರ್ ಹಿಂದುತ್ವವಾದಿಗಳಿದ್ರು ಅವರೆಲ್ಲರಿಗೂ, ಇದು ಬರೀ ಕರ್ನಾಟಕದಲ್ಲ, ಅಲ್ಲಿ ಸಾಧ್ವಿ ಪ್ರಜ್ಞಾ ಸಿಂಗ್ ಇಂದ ಹಿಡಿದು ಅನೇಕರಿಗೆ ಟಿಕೆಟ್ ಇಲ್ಲ. BJP ಒಂದು ಸ್ಟೇಜಿಗೆ ರೀಚ್ ಆಗಿದೆ. ಈಗ ಬೀದಿಲಿ ನಿಂತು ಹಾರ್ಡ್ ಕೋರ್ ಹಿಂದುತ್ವದ ಉಗ್ರ ಭಾಷಣಗಳನ್ನು ಮಾಡುವವರು ಬೇಕಾಗಿಲ್ಲ, ಅಭಿವೃದ್ಧಿಯ ಬಗ್ಗೆ ಮಾತ್ರ ಮಾತಾಡುವಂಥವ್ರು ಬೇಕು ಅಂತ. ಈ ಕಾರಣದಿಂದಾಗಿ ನಿಮಗೆ ನಳಿನ್ ಕುಮಾರ್ ಕಟೀಲ್ರಿಗೆ, CT Ravi ಅವ್ರನ್ನ ಮತ್ತೆಲ್ಲೂ ಅಕಾಮಡೇಟ್ ಮಾಡಲಿಲ್ಲ, ಅನಂತ್ ಕುಮಾರ್ ಹೆಗಡೆ. ಹೌದಾ ಇದು? ಅಂದರೆ ಈ ಆರ್ಗ್ಯುಮೆಂಟ್ ಬಗ್ಗೆ ಏನು ಅನ್ಸುತ್ತೆ?
ನೋಡಿ, ಸಿ.ಟಿ. ರವಿ ಅವರು ಚಿಕ್ಕಮಗಳೂರಿನಲ್ಲಿ ಒಳ್ಳೆ ಕೆಲಸಗಾರ ಅಂತಲೇ ಅನ್ಸ್ಕೊಂಡಿದ್ದಾರೆ. ಬರೀ ಹಿಂದುತ್ವ ಮಾತ್ರ ಅಲ್ಲ, ಅವರು ಒಳ್ಳೆ ಅಭಿವೃದ್ಧಿ ಕೆಲಸನೂ ಮಾಡಿದ್ದಾರೆ. ನನ್ನನ್ನು ಬರೀ ಹಿಂದುತ್ವ ಅಂತ ಯಾರು ಹೇಳೋಕ್ಕಾಗಲ್ಲ, ಹಿಂದುತ್ವಕ್ಕಿಂತ ಹೆಚ್ಚು ನಾನು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೀನಿ. ನಳಿನ್ ಕುಮಾರ್ ಕಟೀಲ್ ಅವರು, ಅವರಿಗೆ ಏನಾಗಿದೆ ಅಂತಂದರೆ, ಅವರು ರಾಜ್ಯಾಧ್ಯಕ್ಷರಾಗಿ 4 ವರ್ಷ ರಾಜ್ಯ ಸುತ್ತಕ್ಕೆ ಹೋಗ್ಬಿಟ್ಟು ಮನೆ ಗೆದ್ದು ಮಾರ್ಗೆಲ್ಲು ಅಂತಾರೆ, ಮನೆ ಬಿಟ್ಟರು ಮಾರ್ಗೆಲ್ಲಕ್ಕೆ ಹೋಗ್ಬಿಟ್ರು. ಹಾಗಾಗಿ ಮನೆ ಒಳಗಡೆ ಸ್ವಲ್ಪ ಕಿರಿಕಿರಿಗಳು ಶುರುವಾಯಿತು. ಆದರೆ ಅದೇ ನಾನು ಹೇಳಿದ್, ಮನೆ ಅಂತಂದ್ರೆ ಅವ್ರ ಕ್ಷೇತ್ರದಲ್ಲಿ ಏನಾಯಿತು, ಅಲ್ಲಲ್ಲ ಏನಾಯಿತು ಅಂದರೆ, ಅವರು ಆ ಕ್ಷೇತ್ರದಲ್ಲಿ ಮಾಡಿರುವಂಥ ಅಭಿವೃದ್ಧಿ ಕೆಲಸ 15 ವರ್ಷಗಳಲ್ಲಿ ತೆಗೆದು ನೋಡಿ, 13,000 ಕೋಟಿಗಿಂತ ಹೆಚ್ಚು ಬರೀ ರೋಡ್ ಕನ್ಸ್ಟ್ರಕ್ಷನಲ್ಲಿ ತೊಗೊಂಬಂದಿದ್ದಾರೆ ಅವರು.
ಸೊ ಮನೆಯಲ್ಲೂ ಸಮಸ್ಯೆ ಆಯಿತು, ಮಾರ್ನಲ್ಲೂ ಸಮಸ್ಯೆ ಆಯಿತು. ಅದೇ ಅದೇ ಅದೇ.
ಅವ್ರು ಕೆಲವೊಂದು ವಿಷಯದಲ್ಲಿ ಏನಾಯಿತು ಅಂತಂದರೆ, ಇಲ್ಲಿ ರಾಜ್ಯಕ್ಕೆ ಹೆಚ್ಚು ಟೈಮ್ ಕೊಟ್ಟಿದ್ರಿಂದಾಗಿ ಒಂದೇ ಒಂದು ಏನು ಅಂತಂದರೆ, ಅವರಿಗೆ ಸಕಲೇಶ್ಪುರದಿಂದ ಮಾರ್ನಹಳ್ಳಿಯಿಂದ ಮುಂದಕ್ಕೆ ಹೋಗೋ ರಸ್ತೆ ಇದೆಯಲ್ಲ, ಅದು ಸ್ವಲ್ಪ 2 ಸರಿ ಟೆಂಡರು ಮತ್ತೆ ಅದು ತಗೊಂಡವರು ತಾವು ಬರಲಿಲ್ಲ, ಹಾಗೆ ಒಂದು ಸ್ವಲ್ಪ ಅದೊಂದು ಸಣ್ಣ ತೊಡಕು ಬಿಟ್ಟರೆ ಅವರು ಅದ್ಭುತವಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಬರೀ ಹಿಂದುತ್ವನ ಅಷ್ಟೇ ಪ್ರತಿಪಾದನೆ ಮಾಡಿಲ್ಲ, ಅಭಿವೃದ್ಧಿ ಕೆಲಸವನ್ನು ಮಾಡಿರೋದ್ರಿಂದಲೇ ನಾವು ಗೆದ್ಕೊಂಡ್ಬಂದಿರೋದು ಜನಕ್ಕೆ ನಮ್ಮ ಮೇಲೆ ಇವತ್ತವರೆಗೂ. ಇವತ್ತು ನೋಡಿ ಆಯಿತು ಹಿಂದುತ್ವ ಮಾತಾಡೋರಿಗೆ ಅಂತ ಬರೀ ಹಿಂದುತ್ವನ ಕಾರಣಕ್ಕೋಸ್ಕರ ಅವ್ರು ನಮ್ಗೆ ಯಾರನ್ನೂ ಕೂಡ ಸಿಂಪತೈಸ್ ಮಾಡ್ತಿರೋದಲ್ಲ, ಅಭಿವೃದ್ಧಿ ಕೆಲಸವನ್ನು ಕೂಡ ಮಾಡಿದ್ವಿ. ಆಮೇಲೆ ಹಿಂದುತ್ವ ಮಾಡೋದಕ್ಕೆ ನಮಗೆ ಅದು MP MLA ಸ್ಥಾನನೇ ಬೇಕಂತಿಲ್ಲ, ಹಂಗೇನೋ ಮಾಡ್ಬೋದು. ಈಗ ಒಂದು ಸ್ವಲ್ಪ ದಿನ ಒಂದು ಬ್ರೇಕ್ ತಗೊಂಡು ಇದನ್ನು ಏನೋ ನಮ್ಮ ಚಿಂತನೆ ಇರದಿಲ್ವಾ, ಸೈದ್ಧಾಂತಿಕ ತಳಹದಿ ನಮ್ಮ ಪಕ್ಷಕ್ಕೆ ಇದಕ್ಕೆ ಏನಿದೆಯಲ್ಲ ಅದನ್ನ ಇನ್ನೂ ಗಟ್ಟಿ ಮಾಡೋ ಕೆಲಸನ ಮಾಡೋಣ.
ಅಂತಿಮವಾಗಿ ನಿಮಗೆ ಟಿಕೆಟ್ ಇಲ್ಲ ಅಂತ ಕನ್ಫರ್ಮ್ ಆದಾಗ ಒಂದ್ಸಲ ಇಡೀ ಲೈಫ್ ಫ್ಲ್ಯಾಶ್ ಬ್ಯಾಕಿಗೆ ಬಂದು ಹೋಗಿರ್ಬೇಕು ನಿಮ್ಮ ಮುಂದೆ. ಎಲ್ಲಿಂದ ಶುರುವಾಗಿ ಎಲ್ಲಿ ತನಕ ಬಂದು ಮೈಸೂರಿನ MP ಆಗಿ ಏಕಾಏಕಿ ಕಗ್ಗತ್ತಲಲ್ಲಿ ಒಬ್ಬನ್ನೇ ಬಿಟ್ಟಂಗ ಭಾವನೆ, ಒಂಥರ ಫ್ಲ್ಯಾಶ್ ಬ್ಯಾಕ್ ಬಂದು ಹೋಗಿರುತ್ತಾ ಅಂತ.
ಈಗ ನನಗೆ 7ನೇ ತಾರೀಕೆ ಗೊತ್ತಾಯ್ತು. ನನಗೆ 7ನೇ ತಾರೀಕು ಯಾವಾಗ ಈ ಒಂದರ ಈ ಎಕ್ಸಾಮಿನೇಷನಲ್ಲಿ ಔಟ್ ಆಫ್ ಸಿಲೆಬಸ್ ಕ್ವಶನ್ ಬಂದಾಗ ಏನಾಗ್ತಾರೆ, ಅಭ್ಯರ್ಥಿ ಅಲ್ಲಿ ಬರೀತಾ ಇದ್ದಾನೆ, ಪರೀಕ್ಷೆ ಬರೀತಾ ಇದ್ದಾನೆ, ಫೇಲು ಅಂತ ಆಗ್ಬಿಡುತ್ತೆ ಅಲ್ವಾ.
ಹಾಂ.
ಹಾಗೆ ಕಾರ್ಯಕರ್ತರ ಹತ್ರ ಇದನ್ನು ಮಾಡಿದ್ರು, ಅನ್ನೋ ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ರು.
ಹ್ಞೂ
126 ಜನದ ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ರು. ನಿಮ್ಗೆ ಆನ್ ರೆಕಾರ್ಡ್ ಹೇಳ್ತೀನಿ ಕೇಳಿ. ಅಪ್ಪಚ್ಚುರಂಜನ್ ಅವರಿಗೆ 17 ಜನ ಕೈ ಎತ್ತಿರು, ವಿಜಯಶಂಕರ್ ಅವರಿಗೆ 3 ಜನ ಕೈ ಎತ್ತಿರು. ಇನ್ನೊಬ್ಬ ಅಭ್ಯರ್ಥಿ ಇದ್ದ, ಅವನು ಎಲ್ಲ ಚುನಾವಣೆ ಬಂದಾಗಲೂ ನಾನು ಮದುಮಗ ಆಗ್ತಾನೆ, ಅವ್ರ ಮದುವೆ ಮಾತೇ ಆಗಲ್ಲ ಅವನಿಗೆ, ಆಯಿತಾ.
ಹ್ಞೂ
ಅವನಿಗೆ ಒಂದು ಓಟು ಬಿದ್ದಿತ್ತು, ಇನ್ನು ಅಷ್ಟು ಓಟು ನನಗೆ ಬಿದ್ದಿತ್ತು. ಆಮೇಲೆ ನಾನು ನಿಮಗೆ ಇದನ್ನು ಹೇಳಬೇಕು ಅಂತಂದರೆ, ರಾಜಕಾರಣದಲ್ಲಿ ಏನೇನು ನಮಗೆ ಒಂದು ಪರಿಸ್ಥಿತಿನ ನಾವು ಸೆನ್ಸ್ ಮಾಡ್ತೀವಿ, ಏನೋ ಒಂದು ನಡೀತಾ ಇದೆ ಅಂತಂದಾಗ, ಒಬ್ಬರು ನಮ್ಮ ಕ್ಷೇತ್ರದಲ್ಲೇ ಬೆಂಗಳೂರು ಮೂಲದವರು ಒಬ್ಬರು ಹೋಗಿ, ಒಬ್ರು MLC ಅವ್ರು ಕೊಡಗಲೆಲ್ಲ ಓಡಾಡೋಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ ಗೊತ್ತಾಯ್ತು.
ಓಡಾಡೋಕೆ ಶುರು ಮಾಡ್ಬಿಟ್ಟಿಲ್ಲ, ನನಗೆ ಮೇಲ್ಗಡೆ ಅವ್ರು ಕೊಟ್ಬಿಟ್ಟು ನನಗೆಲ್ಲ ಹೇಳ್ಬಿಟ್ಟಿದ್ರೆ, ಯಾರಿಂದಲ್ಲ ನನಗೆ ಅಪ್ರೂವಲ್ ಸಿಕ್ಬಿಟ್ಟಿದೆ, ಬಂದೆ ಬಂದೆ ಅದು ಬಂದು ಅಲ್ಲಿ ಹೋಗಿ ಎಲ್ಲರಿಗೂ ನನಗೆ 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 ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ನಾನು ಆಮೇಲೆ ನೋಡಿದೆ, ಇದು ಯಾಕೋ ಜಾಸ್ತಿಯಾಗಿ ಸುಮ್ಮನೆ ಕೊಡಗು ಮೊದಲೇ 2 MLA ಕಳ್ಕೊಂಡಿದ್ವಿ, ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರ ಗಮನಕ್ಕೂ ತಗೊಂಬಂದೆ, 2 ಸರಿ ಗಮನಕ್ಕೆ ತಂದೆ. ಇಲ್ಲ ನಾನು ಕರೆದು ಹೇಳ್ತೀನಿ ಅಂತಂದ್ರು. ಅವರು ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ಇನ್ನೊಬ್ಬ ಯಾರೊಬ್ಬ ವ್ಯಕ್ತಿ ಒಂದು JP Nadda ಅವ್ರಿಗೆ ಲೆಟರ್ ಬರ್ದ, ಬರೆದು ಬಿಟ್ಟು ಇದನ್ನು ಇದಕ್ಕೆ OBC ಕೊಡಬೇಕಿದು, ಬ್ಯಾಕ್ವರ್ಡಿಗೆ ಕೊಡಬೇಕು ಅಂತಂದ.
ಹ್ಞೂ
ಅವನ ಜೀವನದಲ್ಲಿ ಆ ಮನುಷ್ಯ ನನಗೇನು ಎಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಲ್ಲ, ಅವ್ರು ಏನು ಎತ್ತ ಎಲ್ಲ ಮೈಸೂರು ಜನ ಗೊತ್ತು. ಆಯ್ತು, ಇದ್ಯಾಕಪ್ಪ ಒಬ್ಬ ಇನ್ನೊಬ್ಬ ಎದ್ದ. ಆಮೇಲೆ ನೋಡ್ತೀನಿ ಇನ್ನೊಬ್ಬ ನೋಡಿದ್ರೆ are you ready ಅಂತ ಒಂದು ಕಾಲ್ ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಇನ್ನೊಬ್ಬ ಓಡಾಡೋಕೆ ಶುರು ಮಾಡ್ದ. ಅವನಿಗೆ ಈ ಇದ್ರೊಳಗಡೆ ಅಭಿಪ್ರಾಯ ಸಂಗ್ರಹಣ ಒಂದು ಓಟ್ ಸಿಕ್ತು ಅವನಿಗೆ.
ಓಕೆ.
ಕಾರ್ಯಕರ್ತರದ ಅಭಿಪ್ರಾಯ ತೊಗೊಳ್ಬೇಕಾರೆ ಅವನು ಓಡಾಡ್ತೇನೆ. ನಾನು ಅವ್ನು ಕಳ ಚುನಾವಣೆಯಲ್ಲಿ ಹಿಂಗೆ ಓಡಾಡ್ತಾ ಇದ್ದ. ಹಾಗಾಗಿ ಇವ್ನು ಏನು ಬಿಡಿಯುವಲ್ಲಿ ಮಾಮೂಲಿ ಅಂತೇಳಿ ಅಂದ್ಕೊಂಡು ಸುಮ್ಮನಾದೆ. ನಮ್ಮ ಮೈಸೂರಲ್ಲಿ ಒಂದು 3-4 ಜನ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿಲಿ ಒಬ್ಬಿದ್ದಾನೆ, ನಮ್ಮ ಪಾರ್ಟಿಲಿ ಒಂದು 3 ಜನ ಇದ್ದಾರೆ. ಅವ್ರು ಯಾವ ಚುನಾವಣೆ ಬಂದ್ರೂ ಕೂಡ ಒಂದು ಖರ್ಚಿಫ್ ಹಾಕ್ತಾರೆ ಅಂತಾರಲ್ಲ, ಅವನ ಕ್ಯಾಟಗರಿನ ಆಯಿತು ಅಂತ ಸುಮ್ಮನಾದೆ. ಅದಾದ್ಮೇಲೆ ಇದ್ದಕ್ಕಿದ್ದಂಗೆ ಮಹಾರಾಜರದ ವಿಷಯನ 6 ತಿಂಗಳಿಂದನೂ ಬಿಟ್ಟಿದ್ರು.
ಹ್ಞೂ.
ಅವ್ರನ್ನ ನಿಲ್ಲೋದೇ ಇಲ್ಲ ಅಂತಂದ್ರು. ನಿಲ್ಲೋದೇ ಇಲ್ಲ ಅಂತಂದಾದ್ಮೇಲೆ ಇನ್ನೇನು ಇನ್ಯಾರು ಇನ್ಯಾವ್ದು ಹೊಸ ದಾಳ ಯಾವ್ದಿದೆ ಅಂತ ಯೋಚನೆ ಮಾಡ್ತೀನಿ. ಬೆಂಗಳೂರು ಮೂಲದ ಒಬ್ಬರು ಪೊಲೀಸ್ ಆಫೀಸರ್ ಬಂದ್ಬಿಟ್ರು. ಈಗ ಬ್ರಾಹ್ಮಣರ ಸಂಖ್ಯೆ 2,60,000 ಇದೆ, ಇಲ್ಲಿ ಬ್ರಾಹ್ಮಣರಿಗೆ ಕೊಡಿಂದ. ಬ್ರಾಹ್ಮಣರ ಸಂಖ್ಯೆ 2,60,000 ಅಂದ್ರೆ ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಬ್ರಾಹ್ಮಣರು ಮಾಡ್ಬೇಕಲ್ಲಿ. ಏನೋ ಹಿಂಗೆಲ್ಲ ಹೇಳ್ತಾರೆ. ಓ, ಆಮೇಲೆ ನನಗೆ ಗೊತ್ತಾಯ್ತು ಇದು ವ್ಯವಸ್ಥಿತವಾಗಿ ಇಲ್ಲೊಂದು ಇವನಿಗೆ ವಿರುದ್ಧ ಇದೆ ಅನ್ನೋ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇದೆ, ಇದೊಂದು ಆರ್ಟಿಫಿಷಿಯಲ್ ಅಂತ ನನಗೆ ಗೊತ್ತಾಯ್ತು.
ಓಕೆ.
ಆಮೇಲೆ ಸಮಥಿಂಗ್ is going wrong ಅಂತ ಅನ್ನಿಸ್ತು.
ಹ್ಞೂ.
ಆಯಿತು, ಸುಮ್ಮನಾದೆ. ಅದನ್ನು ಕೂಡ ಏನು ಪಿರಿಯಾಪಟ್ಟಣಕ್ಕೆ ಮನುಷ್ಯ ಬಂದರು, ಬ್ರಾಹ್ಮಣರ ಬೀದಿಗೆ ಹೋದ್ರೆ 4 ನಾಯಿ ಮರಿ ಇಲ್ಲ ಅಲ್ಲಿ. ಪ್ರೆಸ್ ಮೀಟಿಗೆ ಕಾಂಗ್ರೆಸ್ನವ್ರನ್ನ ಕರ್ಕೊಂಡು ಹೋಗೋದು, ಯಾರೂ ಇಲ್ಲ. ಅಣ್ಣ ಫೋನ್ ಬಂದಿತ್ತು ಅಣ್ಣ, ಇವನಿಗೆ ಯಾರೊಬ್ಬ ಓಡಾಡ್ತಾ ಇದ್ದಾನೆ ನೋಡಿ ಇಲ್ಲಿ ಅಣ್ಣ, ಮೈಸೂರಿಗೆ ಅವನಿಗೆ ಏನು ಸಂಬಂಧ, ಏನಮ್ಮ ಅಜ್ಜಿ ಓ ಮೈಸೂರಂತೆ, ಅಜ್ಜಿ ಮೈಸೂರವ್ರು ಆಯಿತು, ಇಲ್ಲೇ ಬೆಂಗಳೂರಲ್ಲಿ ಕೊಟ್ಬಿಟ್ಟು ಠೇವಣಿ ಕಳ್ಕೊಂಡಿದ್ಯಲ್ಲಪ್ಪ, ಅಲ್ಲಿ ಬಂದು ಓಡಾಡ್ತಿದ್ರು. ಆಯಿತಾ. ಅದಾದ ಮೇಲೆ ನನಗೆ ಅಪ್ಪಚ್ಚುರಂಜನ್ ಅವರು 5 ಸರಿ MLA ಆಗಿದ್ರು. ಅವರು ಚುನಾವಣೆಯಲ್ಲಿ ಮೊನ್ನೆನೂ ಸೋತಿದ್ದಾರೆ.
ಹ್ಞೂ.
ಕೊಡಗಿಗೆ ಕೊಡಬೇಕು, ಕೊಡಗಿಗೆ ಕೊಡಬೇಕು ಅಂತ ಶುರು ಮಾಡಿದ್ರು. ಆಯ್ತಪ್ಪ, ಅದನ್ನು ನೋಡಿದೆ, ಆಯಿತು ಕೊಡಗಿಗೆ. ಅವ್ರು ಹಿಂದೆ 2014ರಲ್ಲೂ ಕೂಡ ಅವರು ಆಕಾಂಕ್ಷಿ ಇದ್ರು. ಅವ್ರ ಹೆಸರೇ MP Appachu Ranjan ಅಂತ. ಮತ್ತೊಂದು MP ಬೇಕು ಅಂತೇಳಿ ಅವರಿಗೆ ಅನ್ನಿಸ್ತಾ ಇತ್ತು. ಆಯಿತು, ಕಾರ್ಯಕರ್ತರಿಗೆ ಕೇಳುವಂಥ ಹಕ್ಕಿದೆ ಅಂತ ಸುಮ್ಮನಾದೆ. ಇದೆಲ್ಲ ಆಯಿತು. ಇದೆಲ್ಲ ಆಗಿ ಕಾರ್ಯಕರ್ತರ ಅಭಿಪ್ರಾಯನ ಪಡ್ಕೊಂಡು ಈಶ್ವರಪ್ಪನವರೇ ಬಂದಿದ್ರು, ಗುರುರಾಜ್ ಗಂಟಿಹೊಳೆ ಬಂದಿದ್ರು, ಅಭಿಪ್ರಾಯ ಪಡ್ಕೊಂಡು ಮೇಲ್ಗಡೆ ಹೋಯ್ತು. ಕೋರ್ ಕಮಿಟಿಲಿ ಕ್ಲಿಯರ್ ಆಯಿತು. 2 ಹೆಸರು ಕಳಿಸ್ಬೇಕು ನಂಗೆ, ಅಪ್ಪಚ್ಚುರಂಜನ್ ಅವ್ರ ಹೆಸರನ್ನು ಕಳಿಸಿರು. ಅಲ್ಲಿಗೆ ಹೋಯ್ತು. ಅಲ್ಲಿಗೆ ಹೋಗಿ ಆದ ಕೂಡಲೇ ಅಪ್ಪಚ್ಚುರಂಜನ್ ಅವ್ರದ್ದು ಹೆಸರು ಡಿಲೀಟ್ ಆಯಿತು, ನಂದು ಕ್ಲಿಯರ್ ಆಯಿತು. ಕ್ಲಿಯರ್ ಆದ ಕೂಡಲೇ out of syllabus question OBCಗೆ ಕೊಡಬೇಕು ಅಂತಂತು. OBC ಅಂತ ಹೇಳಿದ್ಕೊಳ್ಳಿ, ಯಾರಿದ್ದಾರೆ OBC? ಮಹಾರಾಜರಿದ್ದಾರೆ. ಮಹಾರಾಜರು ಒಪ್ಪಿಗೆ ಕೊಟ್ಟಿದ್ದಾರಂತ. ಹೇ, ಮಹಾರಾಜರು ಒಪ್ಪಿಗೆ ಕೊಟ್ಟಿದ್ದಾರೆ. ಮಹಾರಾಜರು ಒಂದು ತಿಂಗಳಿಂದನೂ ಕೂಡ ನನಗೆ ನಾನು ಚುನಾವಣೆಗೆ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರು. ಆಮೇಲೆ ಆಯ್ತಪ್ಪ, ನಾನು ಕೇಳಿಸ್ಕೊಂಡೆ, ಆಯಿತು ಇದು ಬಂತು, ಇದು ಏನೋ ಆಗ್ತಿದೆ ಅಂತೇಳಿ. ಆಮೇಲೆ ಮೊನ್ನೆ ಮಹಾರಾಜರು ಪ್ರೆಸ್ ಮೀಟನ್ನು ಕರೆದಾಗ ನಾನು ಒಂದು ವರ್ಷದಿಂದಲೇ ಪ್ರಿಪ್ರೇಷನ್ ಮಾಡ್ತಿದ್ದೀನಿ ಅಂತಂದ್ರು.
ಏನೂ ಮಾಡೋಕ್ಕಲ್ಲ. ಒಂದೊಂದ್ಸರಿ ಹಿಂದೆ ಎಲ್ಲ ಒಂದು ರಾಜ್ಯನ ಗೆಲ್ಲಬೇಕು ಅಂತಂದ್ರೆ ಖಡ್ಗ ಹಿಡಿದು ಹೋರಾಟ ಮಾಡಿ ರಾಜ್ಯನ ಗೆಲ್ಲೋರು. ಈಗ ಬೇರೆ ರೀತಿ ನಾನು ಕೂಡ ಕುರ್ಚಿಯನ್ನು ಕೀಳ್ಬೋದು. ಆದರೆ ನಾನೊಬ್ಬ ಪಾರ್ಟಿಯ ಲಾಯಲ್ ಸೋಲ್ಜರ್. ಅದಕ್ಕೋಸ್ಕರವಾಗಿ ಇದನ್ನೆಲ್ಲ ಬದಿಗಿಟ್ಟು 10 ವರ್ಷ ಅವಕಾಶ ಮಾಡಿರುವಂಥ ನನ್ನ ಪಕ್ಷಕ್ಕೆ ತೊಂದರೆ ಆಗಬಾರದು. ಟಿಕೆಟನ್ನು ಬದಲಾಯಿಸೋದಾಯ್ತು, ఏ ಕಾರಣಕ್ಕೋಸ್ಕರ ಬದಲಾಯಿಸಿದಾರ?
Thank you Pratap, ಇಷ್ಟೊತ್ತು ನನ್ನ ಪ್ರಶ್ನೆಗಳಿಗೆ ಮತ್ತು ಆಹ್ವಾನಿತರೆಲ್ಲರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಕ್ಕೆ. ಇದರ.